ಅವ್ರ ಮಹಿಳೆಯರು ಕೇವಲ 46,000ದಿಂದ 50,000 ರೂಪಾಯಿ ಬಂಡವಾಳ ಹಾಕಿ ಡೈಲಿ 1,000 ರೂಪಾಯಿ ದುಡಿಬಹುದು ಸರ್ ಮನೆಯಲ್ಲಿ ಎಲ್ಲ ಗಿರಣಿ ಐಟಮ್.
ಬಂಡವಾಳ. ಓಕೆ, ಅಷ್ಟು ಮಾಡ್ಬೋದು ಸರ್. ಸರ್, ಈಗ ಉತ್ತರ ಕರ್ನಾಟಕ ಬಂದ್ರೆ ಜೋಳದ ರೊಟ್ಟಿ ಸ್ಪೆಷಲ್.
ಹೌದು ಸರ್.
ಜೋಳದ ಹಿಟ್ಟನ್ನು ಮಾಡ್ಬೋದಾ ಇದ್ರಲ್ಲಿ?
ಜೋಳದ ಹಿಟ್ಟು, ಚಪಾತಿ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಸರ್. ಇಡ್ಲಿ, ರಾಗಿ ಹಿಟ್ಟು, ಈ ಕಡೆ ಬಂದ್ರೆ ಅಕ್ಕಿ ಹಿಟ್ಟು, ಹಾ ಗೋಧಿ ಹಿಟ್ಟು ಸರ್, ಗೋವಿನ ಜೋಳ ನಮ್ಮ ಕಡೆ ಬಂದ್ರೆ ಟೈಪ್ ಧಾನ್ಯಗಳನ್ನು ಯಾವ ಸೈಜ್ ಬೇಕು ಆ ಸೈಜಲ್ಲಿ ಹಿಟ್ಟು ಮಾಡಿ ಕೊಡ್ಬೋದು ಸರ್.
ರಾಗಿ ಹಿಟ್ಟು, ಓಕೆ ಓಕೆ, ಗೋವಿನ ಜೋಳ, ಓಕೆ, ಫೈನ್ ಆಗಿ,
ಇಲ್ಲಿ ಮೇನ್ ಗ್ರೈಂಡಿಂಗ್ ಚೇಂಬರ್ ಯೂನಿಟ್ ಬರುತ್ತೆ.
ಓಕೆ
ಈ ಡ್ರಮ್ ಮತ್ತು ಬ್ಲೇಡ್ ಏನಿದೆ ಅಲ್ಲ, ಇದಕ್ಕೆ 35 ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್ ಕಂಪನಿಯಿಂದ.
ಓಕೆ, 35 ವರ್ಷ.
ಎಸ್ ಸರ್, ಎಲ್ಲ ಟೈಪ್ ಸರ್ ಮಾಡ್ಕೋಬಹುದು ಮನೆಯಲ್ಲಿ.
ಓಕೆ
ಅತಿ ಚಿಕ್ಕ ಮೈದಾ ಸೈಜ್ ನಿಂದ ಅತಿ ದಪ್ಪ ನುಚ್ಚಿನವರೆಗೂ ಮಾಡ್ಕೋಬಹುದು. ಈಗ ಜಾನುವಾರುಗಳಿಗೆ ನುಚ್ಚು ಹೊಡ್ಲಿಕ್ಕೂ ಬರುತ್ತೆ ಸರ್.
ಓಕೆ ಓಕೆ
ಹಾ, ಮತ್ತೆ ಮನೆಯಲ್ಲಿ ಸಣ್ಣ ರವೆ, ಇಡ್ಲಿ ರವೆ, ದಪ್ಪ ರವೆ, ಉಪ್ಪಿಟ್ಟು ರವೆ, ಹಿಟ್ಟು ಯಾವ ಟೈಪ್ ಬೇಕು ಆ ಟೈಪ್ ಎಲ್ಲ ಮಾಡಿಕೊಡ್ಬೋದು.
ಸರ್, ಈಗ
ಸ್ವಾವಲಂಬಿಯಾಗಿ ಬಿಸ್ನೆಸ್ ಮಾಡ್ಲಿಕ್ಕೆ ಯೂಸ್ ಆಗುವಂತ ಶಾವ್ಗಿ ಮಷಿನ್, ಚಿಲ್ಲಿ ಪೌಡರ್, ಮಿರ್ಚಿ ಪೌಡರ್ ಮಷಿನ್, ಬಟಾಟಾ ಚಿಪ್ಸರ್ ಮಷಿನ್, ಕಬ್ಬಿನ ಹಾಲಿನ ಮಷಿನ್, ಈ ರೀತಿ ಹತ್ತಾರು ಮಷಿನ್, ಪತ್ರೋಳಿ ಮೇಕಿಂಗ್ ಮಷಿನ್, ಕರ್ಪೂರ ಮೇಕಿಂಗ್ ಮಷಿನ್, ಈ ರೀತಿ ಅವರಿಗೆ ಹೆಲ್ಪ್ ಆಗುವಂತ 20ರಿಂದ 25 ಪ್ರಕಾರದ ಮಷಿನರೀಸ್ಗಳನ್ನು ನಾವು ರೆಡಿ ಮಾಡ್ತೀವಿ ಸರ್.
ಓಕೆ ಓಕೆ. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಮಹಿಳೆಯರಿಗೆ ಏನಂತಂದ್ರೆ ಮನೆಯಲ್ಲೇ ಸ್ವಾವಲಂಬಿಯಾಗಿ ಏನಾದ್ರೂ ಉದ್ಯೋಗ ಮಾಡೋರಿಗೆ ಏನಂತಂದ್ರೆ ಇವತ್ತು ನಿಮ್ಗೆ ಒಂದು ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಮಹಿಳೆಯರು ಏನಂತಂದ್ರೆ ಹಳ್ಳಿಯಲ್ಲಿ ಇರ್ತಾರೆ. ಸೊ ಅವ್ರಿಗೆ ಏನಂತಂದ್ರೆ ಬೇರೆ ಕಡೆ ಹೋಗಿ ಕೆಲಸ ಮಾಡಕ್ಕಾಗಲ್ಲ. ಅಂತಂದ್ರೆ ಸ್ಮಾರ್ಟ್ ಹಿಟ್ಟಿನ ಗಿರಣಿ ಅಂತ ಅನ್ಕೋಬಹುದು. ಸ್ವಯಂ ಉದ್ಯೋಗ ಮಾಡಿ ಮನೆಯಲ್ಲಿ ಏನಂತಂದ್ರೆ ನೀವು ಪ್ರತಿದಿನ 500ರಿಂದ 1000 ರೂಪಾಯಿ ಏನಂತಂದ್ರೆ ದುಡಿಮೆ ಮಾಡ್ಬೋದು. ಸೊ ನಮ್ ಜೊತೆ ಏನಂತಂದ್ರೆ ಬ್ರದರ್ ಇದಾರೆ. ಹಿಟ್ಟಿನ ಗಿರಣಿ ಅಂದ್ರೆ ಪ್ರತಿಯೊಬ್ಬರಿಗೂ ಅನುಕೂಲ ಅಂತ ಅನ್ಕೊಂತೀನಿ. ಜೋಳದ ಹಿಟ್ಟಾಗಿರ್ಬೋದು, ರಾಗಿ ಹಿಟ್ಟು, ಸಜ್ಜೆ ಹಿಟ್ಟಾಗಿರ್ಬೋದು, ಚಪಾತಿ ಹಿಟ್ಟು, ಸೊ ಪ್ರತಿಯೊಂದನ್ನು ಮಾಡ್ಬೋದು. ಸೊ ಈ ಮಷಿನ್ ಮುಖಾಂತರ ಮಹಿಳೆಯರು ಮನೆಯಲ್ಲಿನೇ ದಿನಕ್ಕೆ ಏನಂತಂದ್ರೆ 500ರಿಂದ 1000 ರೂಪಾಯಿ ಆರಾಮಾಗಿ ದುಡಿಬೋದು ಅಂತ ಹೇಳ್ತೀನಿ. ಸರ್ ನಮಸ್ತೆ.
ಎಸ್ ಸರ್, ನಮಸ್ಕಾರ ಸರ್.
ಸರ್ ಹೇಗಿದ್ದೀರಾ?
ನಾನು ಆರಾಮ್ ಸರ್, ನೀವು ಆರಾಮ್?
ಸರ್ ನಾ ಚೆನ್ನಾಗಿದ್ದೀನಿ. ಸರ್ ಇದರಲ್ಲಿ ಫುಲ್ ಅಂದ್ರೆ ಫುಲ್ Commercial ಇದೆ ಅಂತ ಹೇಳಿದ್ರಿ.
Yes sir. ಇದು ಸರ್ ಮಹಾಲಕ್ಷ್ಮಿ ಸ್ಮಾರ್ಟ್ ಮನೆ ಹಿಟ್ಟಿನ ಗಿರಣಿ ಅವರು ಮಹಿಳೆಯರಿಗೆ ಸ್ವಾವಲಂಬಿಯಾಗಿ ಗೃಹ ಬಳಕೆಗೆ ಯೂಸ್ ಮಾಡ್ಲಿಕ್ಕೆ ಕಮರ್ಷಿಯಲ್ ರೇಂಜ್ ನಲ್ಲಿನೂ ಗಿರಣಿಗಳನ್ನು ರೆಡಿ ಮಾಡಿದ್ದಾರೆ.
Okay okay
actually 2 HP ಇಂದ 5 HP ವರೆಗೂ ಕಮರ್ಷಿಯಲ್ ಟೈಪ್ ಯೂಸ್ ಮಾಡ್ಕೋಬಹುದು.
okay
2 HP single phase ಇದೆ, 3 HP, 4 HP ವರೆಗೂ ಸಿಂಗಲ್ ಫೇಸ್ ನಲ್ಲಿ ಸಿಗುತ್ತೆ.
okay
5 HP 3 phase current ನಲ್ಲಿ ಸಿಗುತ್ತೆ ಸರ್. ಹಾ ಸರ್, 2 HP ಏನಿದೆ ಅಲ್ಲ, ಗಂಟೆಗೆ 15 ಕೆಜಿ ಬೀಸುತ್ತೆ, ಡೈಲಿ 1 ಕ್ವಿಂಟಲ್ ವರೆಗೂ ಬೀಸಬಹುದು.
okay, ಆ ತರ. ಓಕೆ
3 HP single phase ಇದೆ ಅಲ್ಲ ಸರ್, ಗಂಟೆಗೆ 25ರಿಂದ 30 ಕೆಜಿ ಬೀಸುತ್ತೆ, ಡೈಲಿ 2ರಿಂದ 3 ಕ್ವಿಂಟಲ್ ಬೀಸಬಹುದು.
ಓಕೆ,
4 HP single phase ಗಂಟೆಗೆ 35ರಿಂದ 40 ಕೆಜಿ ಬೀಸುತ್ತೆ, ಡೈಲಿ 4 ಕ್ವಿಂಟಲ್ ವರೆಗೂ ಬೀಸಬಹುದು ಸರ್ ಅದರ ಮೇಲೆ.
ಓಕೆ, ಅಷ್ಟು ಬೀಜ ಬರ್.
ಎಸ್ ಸರ್, ಅವ್ರ ಮಹಿಳೆಯರು ಕೇವಲ 46,000ದಿಂದ 50,000 ರೂಪಾಯಿ ಬಂಡವಾಳ ಹಾಕಿ ಡೈಲಿ 1,000 ರೂಪಾಯಿ ದುಡಿಬಹುದು ಸರ್ ಮನೆಯಲ್ಲಿ.
ಓಕೆ, ಬಂಡವಾಳ. ಓಕೆ, ಅಷ್ಟು ಮಾಡ್ಬೋದು.
ಎಸ್
ಸೊ ಪ್ರತಿಯೊಬ್ಬರು ಮಹಿಳೆಯರಿಗೆ ಒಂದು ಕನಸು ಇರುತ್ತೆ, ನಾನು ಏನಾದ್ರು ಸ್ವಾವಲಂಬಿಯಾಗಿ ಮಾಡ್ಬೇಕು ಹಳ್ಳಿಯಲ್ಲಿ ಇದ್ಕೊಂಡು ಅಂತೇಳಿ. ಸೊ ಅಂತವ್ರಿಗೆ ಏನಂತಂದ್ರೆ ನೀವು 40ರಿಂದ 50 ಸಾವಿರ ರೂಪಾಯಿ ಬಂಡವಾಳ ಹಾಕೊಂಡ್ರೆ ಆರಾಮಾಗಿ ನೀವು ಮನೆಯಲ್ಲಿನೇ ಮನೆ ಕರೆಂಟಿಗೆ ಎಲ್ಲಿ ಹೋಗುವಂತ ಅವಶ್ಯಕತೆ ಇಲ್ಲ, ಅವರೇ ನಿಮ್ಮನ್ನು ಹುಡ್ಕೊಂಡ್ ಬರ್ತಾರೆ.
ಎಸ್ ಸರ್, ಎಲ್ಲ ಎಸ್ ಸರ್, ಎಲ್ಲ ಟೈಪ್ ಸರ್ ಮಾಡ್ಕೋಬಹುದು ಮನೆಯಲ್ಲಿ.
ಸರ್ ಯಾವ ತರ ಸರ್ ಏನೇನ್ ಆಗ್ಬೋದು ಇದರಲ್ಲಿ, ಯಾವ ತರ ಇದೆ ಇದನ್ನ? ಓಕೆ
ಅತಿ ಚಿಕ್ಕ ಮೈದಾ ಸೈಜ್ ನಿಂದ ಅತಿ ದಪ್ಪ ನುಚ್ಚಿನವರೆಗೂ ಮಾಡ್ಕೋಬಹುದು. ಈಗ ಜಾನುವಾರುಗಳಿಗೆ ನುಚ್ಚು ಹೊಡ್ಲಿಕ್ಕೂ ಬರುತ್ತೆ ಸರ್.
ಓಕೆ ಓಕೆ,
ಮತ್ತೆ ಮನೆಯಲ್ಲಿ ಸಣ್ಣ ರವೆ, ಇಡ್ಲಿ ರವೆ, ದಪ್ಪ ರವೆ, ಉಪ್ಪಿಟ್ಟು ರವೆ, ಹಿಟ್ಟು ಯಾವ ಟೈಪ್ ಬೇಕು ಆ ಟೈಪ್ ಎಲ್ಲ ಮಾಡಿಕೊಡ್ಬೋದು.
ಸರ್, ಈಗ ಹಳ್ಳಿಯಲ್ಲಿ ಇರೋದು ಹಿಟ್ಟು ಅಂತಂದ್ರೆ ಜೋಳದ ಹಿಟ್ಟು ಇರುತ್ತೆ, ಸಜ್ಜೆ ಹಿಟ್ಟೆಲ್ಲ ಇರುತ್ತೆ.
Yes sir.
ನಮ್ಮ ಉತ್ತರ ಕರ್ನಾಟಕ ಬಂದ್ರೆ ಎಲ್ಲ ರೊಟ್ಟಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ.
Yes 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 ಹೌದು. ಗೊಂಜಾಳ, ಗೋವಿನ ಜೋಳ.
ಆಮೇಲೆ ಆ ಸೌತ್ ಕರ್ನಾಟಕ ಬಂದ್ರೆ ಯಾವ್ಯಾವ ಟೈಪ್ ಆಗ್ಬೋದು ಸರ್ ಇದರಲ್ಲಿ?
ಎಸ್ ಸರ್, ಎಲ್ಲ ಧಾನ್ಯಗಳು ಹಾಕ್ಬೋದು ಸರ್. ಯಾವುದೇ ಹಿಟ್ಟಿನಲ್ಲಿ ಹಿಟ್ಟು ಮಿಕ್ಸ್ ಆಗೋದಿಲ್ಲ.
Okay
ಯಾಕಂದ್ರೆ ಧಾನ್ಯ ಮುಗಿದ ತಕ್ಷಣ 2 ನಿಮಿಷ ಆಟೋಮೆಟಿಕ್ ಮಷಿನ್ ರನ್ ಆಗಿ ಒಳಗಿಂದೆಲ್ಲ ಹಿಟ್ಟು ಕ್ಲೀನ್ ಮಾಡ್ಕೊಂಡು ಆಮೇಲೆ ತಂತಾನೆ ಆಫ್ ಆಗುತ್ತೆ ಸರ್.
okay okay
3 HP ವರೆಗೂ fully automatic machines ನಮ್ ಕಡೆ ಸಿಗುತ್ತೆ. 3 HP ವರೆಗೂ.
okay
4 HP ಸ್ವಲ್ಪ ಸೆಮಿ ಆಟೋಮೆಟಿಕ್ ಇದೆ.
okay
ಕೈಲಿ ನಾವು ಕಾಳು ಹೋಗುವ ಸೆಟ್ಟಿಂಗ್ಸ್ ಇಡಬೇಕು ಸರ್. ಹಾ, ಈ ರೀತಿ ಸರ್.
okay, ಆ ತರ.
ಮತ್ತೆ ಯಾವುದೇ ಹಿಟ್ಟಿನಲ್ಲಿ ಹಿಟ್ಟು ಮಿಕ್ಸ್ ಆಗೋದಿಲ್ಲ. ಎಲ್ಲ ಧಾನ್ಯಗಳನ್ನು ಮಾಡ್ಬೋದು ಸರ್. ಗೋಧಿ, ಜೋಳ, ಅಕ್ಕಿ, ರಾಗಿ, ಗೋವಿನ ಜೋಳ, ಅರಿಶಿನ, ನಿಮಗೆ ಮನೆಗೆ ಎಷ್ಟು ಬೇಕಷ್ಟು ಮಿರ್ಚಿ ಪೌಡರ್ನು ಮಾಡ್ಕೋಬಹುದು.
ಓಕೆ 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 ಓಕೆ,
ಫುಲ್ ಡ್ರೈ ಇತ್ತಂದ್ರೆ ಸರ್. ಹಾ, ಡ್ರೈ ಪದಾರ್ಥ ಯಾವ ಸೈಜ್ ಬೇಕು ಆ ಸೈಜ್ ಅಲ್ಲಿ ಪೌಡರ್ ಮಾಡಿ ಕೊಡುತ್ತೆ ಸರ್.
ಆ ತರ ಎಲ್ಲ ಮಾಡಿ ಕೊಡುತ್ತೆ.
ಹಾ, ಎಲ್ಲ ಡ್ರೈ ಪದಾರ್ಥಗಳು, ಎಲ್ಲ ಗಿರಣಿ ಐಟಮ್.
ಓಕೆ ಸರ್, ಈಗ ಉತ್ತರ ಕರ್ನಾಟಕ ಬಂದ್ರೆ ಜೋಳದ ರೊಟ್ಟಿ ಸ್ಪೆಷಲ್.
ಹೌದು ಸರ್.
ಜೋಳದ ಹಿಟ್ಟನ್ನು ಮಾಡ್ಬೋದಾ ಇದ್ರಲ್ಲಿ?
ಜೋಳದ ಹಿಟ್ಟು, ಚಪಾತಿ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಸರ್. ಇಡ್ಲಿ, ರಾಗಿ ಹಿಟ್ಟು, ಈ ಕಡೆ ಬಂದ್ರೆ ಅಕ್ಕಿ ಹಿಟ್ಟು, ಹಾ, ಗೋಧಿ ಹಿಟ್ಟು ಸರ್, ಗೋವಿನ ಜೋಳ ನಮ್ ಕಡೆ ಬಂದ್ರೆ ಗೋವಿನ ಜೋಳ ನುಚ್ಚು, ಸಣ್ಣ ರವೆ ಎಲ್ಲ ಮಾಡ್ಕೋಬಹುದು ಸರ್.
ರಾಗಿ ಹಿಟ್ಟು. ಓಕೆ ಓಕೆ, ಗೋವಿನ ಜೋಳ, ದಪ್ಪ ರವೆ, ಸಣ್ಣ ರವೆ. ಸರ್, ಈಗ ಆ ಪುಟ್ಟಿ ಎಲ್ಲ ತಗೊಂಡ್ ಬರ್ತಾರೆ ಹಳ್ಳಿಯಲ್ಲೆಲ್ಲ, ನಮ್ಗೆ ಜೋಳದ ಹಿಟ್ಟು ಹಾಕೊಡಿ, ಸಜ್ಜೆ ಹಿಟ್ಟು, ಅಕ್ಕಿ ಹಿಟ್ಟು ಅಂತೇಳಿ.
ಹೌದು ಸರ್, ಹೌದು,
ಸೊ ಆರಾಮಾಗಿ ಮಹಿಳೆಯರು ಒಳ್ಳೆ ಬಿಸ್ನೆಸ್ ಮಾಡ್ಕೋಬೋದಲ್ವಾ?
ಬಿಸ್ನೆಸ್ ಮಾಡ್ಬೋದು sir. Yes sir, yes sir.
ಆ ತರ
ಮತ್ತೆ ಇದು ಹೆಚ್ಚು ಸ್ಪೇಸ್ ಕೂಡ ಹಿಡಿಯೋದಿಲ್ಲ ಸರ್.
ಸ್ವಲ್ಪ ಸ್ಪೇಸ್ ಅಲ್ಲೇ ಮನೆಯಲ್ಲಿ.
ಜಸ್ಟ್ ಒಂದು ಫ್ರಿಜ್, ಮನೇಲಿ ಒಂದು ಫ್ರಿಜ್ ಇಟ್ಟ ಹಾಗೆ ಸರ್.
ಓಕೆ
ನಮ್ಮ ಮನೇಲಿ ಇರುವಂತ ಫ್ರಿಜ್ ಎಷ್ಟು ಸ್ಪೇಸ್ ಹಿಡಿಯುತ್ತೆ, ನಮ್ಮ 4 HP ವರೆಗೂ ಗಿರಣಿ ಅಷ್ಟೇ ಸ್ಪೇಸ್ ಹಿಡಿಯುತ್ತೆ.
ಓಕೆ ಸ್ನೇಹಿತರೆ ನೋಡ್ಕೊಳ್ಳಿ, ಇಲ್ಲಿ ಜಸ್ಟ್ ನೀವು ಫ್ರಿಡ್ಜ್ ಯಾವ ತರ ನೀವು ಮನೆಯಲ್ಲಿ ರೆಫ್ರಿಜರೇಟರ್ ಇಟ್ಟಿರ್ತೀರಿ ಆ ತರ ಏನಂತಂದ್ರೆ ಮಹಿಳೆಯರು ಇದ್ ಮಾಡ್ಕೋಬಹುದು.
Yes sir,
sir, ಇದ್ರ ಯಾವ್ಯಾವ ತರ ಸಾಚೆಗಳಿದೆ ತೋರಿಸ್ಕೊಡಿ ಸರ್ ಇದ್ರಲ್ಲಿ.
yes sir, yes.
Okay
ಇಲ್ಲಿ ಸರ್ ಇದರಲ್ಲಿ ಮೇನ್ ಅಂದ್ರೆ ಕಲ್ ಬರೋದಿಲ್ಲ.
ಓಕೆ
ತಿಂಗಳಿಗೊಮ್ಮೆ ಕಲ್ ತೆಗೆದು ಮುಳ್ಳಾಡ್ಸೋದು ಆ ರೀತಿ ಏನು ಕೆಲಸ ಇಲ್ಲ.
ಸರ್, ಈಗ ಏನ್ ಮಾಡ್ತಾರೆ, ದೊಡ್ಡ ಗಿರಣಿ ಇಟ್ಕೊಂತಿರ್ತಾರೆ, ಕಲ್ ತಗೊಂಡ್ ಕುಟ್ಬೇಕು ಆ ತರ ಈ ತರ ಅಂತಿರ್ತಾರೆ.
Yes sir, ಆ ತರ ಏನೂ ಇಲ್ಲ ಸರ್ ಇದರಲ್ಲಿ.
ಓಕೆ
ಇದರಲ್ಲಿ ಮೇನ್ ಗ್ರೈಂಡಿಂಗ್ ಚೇಂಬರ್ ಯೂನಿಟ್ ಬರುತ್ತೆ.
ಓಕೆ
ಈ ಡ್ರಮ್ ಮತ್ತು ಬ್ಲೇಡ್ ಏನಿದೆ ಅಲ್ಲ, ಇದಕ್ಕೆ 35 ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್ ಕಂಪನಿಯಿಂದ.
ಓಕೆ, 35 ವರ್ಷ.
Yes sir.
Okay
ಸವಿಲಿ ಮುರಿಲಿ ಒಡಿಲಿ ಹೊಸದಾಗಿ ಕೊಡ್ತೀವಿ ಸರ್.
ಓಕೆ
ಮತ್ತೆ ಇದರಲ್ಲಿ ಕೆಳಗಡೆ ಜಾಲಿ ಕೊಟ್ಟಿದೀವಲ್ಲ 6 ಟೈಪ್.
ಓಕೆ, ಇದ್ರಲ್ಲಿ ಯಾವ್ಯಾವ ಟೈಪ್ ವೆರೈಟಿ ಬರುತ್ತೆ ಸರ್ ತೋರಿಸ್ಕೊಡಿ.
ಹಾ ಸರ್, ಇದು ಸರ್ 2 ನಂಬರ್ ಇದೆ ಸರ್.
Okay
ಇದು ನಮ್ಮ ಜೋಳ ಗೋಧಿ ಬಿಸ್ಲಿಕ್ಕೆ.
ಓಕೆ
ಇದು ಸರ್ 1 ನಂಬರ್ ಫುಲ್ ಮೈದಾ ಸೈಜ್ ಬರುತ್ತೆ.
ಓಕೆ
ಇದು ಸರ್ 3 ನಂಬರ್ ಸರ್. ಇದು ಬೇಸನ್ ಬಜಿ ಹಿಟ್ ಮಾಡ್ಲಿಕ್ಕೆ ಬರುತ್ತೆ ಸರ್ ಇದು.
ಓಕೆ, ಓ ಆ ತರ ಮಾಡ್ಕೋಬಹುದು.
Yes sir. Next ಇದು 4 ನಂಬರ್ ಸರ್ ಇಡ್ಲಿ ರವೆ.
ಓಕೆ
ಇದು 6 ನಂಬರ್ ದಪ್ಪ ರವೆ ಮತ್ತು ಗೋವಿನ ಜೋಳ ನುಚ್ಚು ಸರ್. ಈ ರೀತಿ ಯಾವ ಟೈಪ್ ಬೇಕಲ್ಲ, ಜಸ್ಟ್ ಇಲ್ಲಿ ಕೆಳಗಡೆ ಜಾಲಿ ಅಷ್ಟೇ ಚೇಂಜ್ ಮಾಡೋದು.
ಓಕೆ ಓಕೆ, ಆಟೆ. ಓಕೆ ಓಕೆ, ಇಲ್ಲಿ ಮೇಲ್ಗಡೆ ಹಾಕೋಬೇಕಾ ಜೋಳ, ಸಜ್ಜೆ ಏನೇ ಇರ್ಲಿ, ಅಕ್ಕಿ ಹಿಟ್ಟು ಇರ್ಲಿ ಅಲ್ಲಿ?
ಹಾ, ಮತ್ತೆ ಇದು ಚೇಂಬರ್ ಕ್ಲೋಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಬೀಸುತ್ತೆ ಸರ್. ಇಲ್ಲಿ ಹಿಂದೆ ಹಾಕೋದು ಸರ್, ಇಲ್ಲಿ ಹಿಂದೆ ಹಾಕೋದು ಸರ್.
ಓಕೆ, ಇಲ್ಲಿ ಹಾಕೋಬೇಕಾ?
ಹಾ, ಜೋಳ ಗೋಧಿ ಎಲ್ಲ ಧಾನ್ಯಗಳು ಹಿಂದೆ ಹಾಕೋದು.
ಓಕೆ
ಇಲ್ಲಿ ಮುಂದೆ 2 in 1 ಅಂದ್ರೆ ಇದು ಮುಂದೆ ಯಾಕೆ ಕೊಟ್ಟಿದ್ದೇವೆ ಅಂದ್ರೆ ಉದ್ದುದಿರುವಂತ ಅರಿಶಿನ ಕೊಂಬು, ಮೆಣಸಿನಕಾಯಿ, ಗಿಡಮೂಲಿಕೆ, ಆಯುರ್ವೇದಿಕ್ ಗಿಡದ ತಪ್ಪಲ ಎಲ್ಲ ಇಲ್ಲಿ ಮುಂದೆ ಹಾಕಿ ಪೌಡರ್ ಮಾಡ್ಕೋಬಹುದು.
ಓಕೆ ಓಕೆ ಓಕೆ, ಆ ತರ ಮಾಡ್ಕೋಬಹುದು.
ಅಂದ್ರೆ ಉದ್ದುದಿರುವಂತ ಡೈರೆಕ್ಟ್ ಹೋಗುತ್ತೆ, ಧಾನ್ಯಗಳೆಲ್ಲ ಹಿಂದೆ ಹಾಕಿ ಪೌಡರ್ ಮಾಡ್ಕೊಳ್ಳೋದು ಸರ್.
ಓಕೆ, ಆ ತರ ಮಾಡ್ಕೋಬಹುದು.
ಹಾ ಸರ್.
ಇದರಲ್ಲಿ ಯೂಸ್ ಮಾಡಿರುವಂತ ಸಿಂಗಲ್ ಫೇಸ್ ಮೋಟರ್ಗಳಿಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಬರುತ್ತೆ ಸರ್.
Okay okay
ಮತ್ತೆ ಚೇಂಬರ್ಗೆ ಈಗಾಗಲೇ ಹೇಳಿದ ಹಾಗೆ 35 ವರ್ಷ ಗ್ಯಾರಂಟಿ ಕೊಡ್ತಾ ಇದೆ.
ಸರ್, ಈಗ ಮಷೀನ್ ಅನ್ನೋ ವಿಚಾರಕ್ಕೆ ಬಂದಾಗ ಏನೇನು ಕ್ವಾಲಿಟಿ ಇದೆ sir?
Yes sir, power saver motor use ಮಾಡಿದೀವಿ sir.
Okay sir, 5 star ಇದೆ ಅಲ್ಲ ಸರ್ ಇದು ರೇಟಿಂಗು?
100% pure copper winding plus silicone. ಹೌದು sir, 5 star rating plus ಕಡಿಮೆ ಬರುತ್ತೆ ಸರ್.
Okay, current bill ತುಂಬಾ ಕಡಿಮೆ ಬರುತ್ತೆ. ಓಕೆ, ISI ಇದೆ, ISO certified ಇದೆ.
ಆಕ್ಚುಲಿ ಇದು ISO, ಎಸ್ ಸರ್, ಇದು 100% pure copper winding plus silicone stamping motor ಬರುತ್ತೆ.
ಓಕೆ,
ಇದರಲ್ಲಿ ನೀವು 5 ರೂಪಾಯಿ ಕರೆಂಟ್ ನಲ್ಲಿ 15 ಕೆಜಿ ಹಿಟ್ಟು ಬೀಸ್ ಕೊಡುತ್ತೆ sir machine.
ಓಹೋ,
Only 35 to 45 paisa per kg cost ನಲ್ಲಿ ನಿಮಗೆ ಹಿಟ್ ರೆಡಿ ಮಾಡಿ ಕೊಡ್ತಾ ಇದೆ.
35 ಪೈಸೆದಲ್ಲಿ ಸರ್.
ಹಾ, 35ರಿಂದ 45 ಪೈಸೆಯಲ್ಲಿ ಪರ್ ಕೆಜಿ ಸರ್.
ಈಗ 1 ಕೆಜಿ ಬೀಸಕ್ಕೆ ಏನಂತಂದ್ರೆ ಸೊ ಹೊರಗಡೆ 5 ರೂಪಾಯಿ ತಗೊಂತಾರೆ, 10 ರೂಪಾಯಿ ಬೇಡ, 5 ರೂಪಾಯಿನ ಹಿಡ್ಕೊಳ್ರಿ ಅಲ್ವಾ?
ಹೊರಗಡೆ ಸರ್ 5 ರೂಪಾಯಿ ತಗೊಳ್ಳಿ. Yes sir, yes sir, yes yes.
Okay okay
ಇದರಲ್ಲಿ ಕೇವಲ 35 to 45 paisa per kg cost ನಲ್ಲಿ ನಿಮಗೆ ಹಿಟ್ ರೆಡಿ ಮಾಡಿ ಕೊಡ್ತಾ ಇದೆ.
ಓಕೆ ಸರ್, ಈಗ ಮಹಿಳೆಯರಿಗೆ ಏನಂತ ಹೇಳ್ತಾರೆ ಸರ್ ಇದ್ರ ಬಗ್ಗೆ?
ಹಾ ಸರ್,
ಇಲ್ಲಿ ಸ್ವಲ್ಪ ಜಾಗದಲ್ಲೇನೆ ಅವ್ರು ಬಿಸ್ನೆಸ್ ಮಾಡ್ಕೋಬಹುದು ಹಳ್ಳಿಯಲ್ಲಿ.
yes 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 sir. ಇದು ಸರ್, ಇದು ನಾನು ಎಲ್ಲ ಮಹಿಳೆಯರಿಗೆ ನಾನು ಹೇಳಿಕ್ ಬಯಸುತ್ತೇನೆ, ಅವರು ಅಲ್ಲಿ ಯಾವ ಕಡೆನೇ ಬೇರೆ ಕಡೆ ಕೆಲಸಕ್ಕೆ ಹೋಗಲಾರದೆ ತಮ್ಮ ಮನೆಯಲ್ಲೇ ಹೆಚ್ಚು ಜಾಗ ಕೂಡ ಹಿಡಿಯೋದಿಲ್ಲ, ಫ್ರಿಜ್ ಸೈಜ್ ಜಾಗ ಹಿಡಿಯುತ್ತೆ.
ಓಕೆ ಓಕೆ
ಮನೆಯಲ್ಲೇ ಒಂದು ಮಷಿನ್ ಇಟ್ಕೊಂಡ್ರೆ ಸಾಕು, ಡೈಲಿ 500ರಿಂದ 1000 ರೂಪಾಯಿವರೆಗೂ ದುಡಿಬಹುದು ಅವರು.
ಅಲ್ವಾ?
ಎಲ್ಲ ಟೈಪ್ ಧಾನ್ಯಗಳನ್ನು ಯಾವ ಸೈಜ್ ಬೇಕು ಆ ಸೈಜಲ್ಲಿ ಹಿಟ್ ಮಾಡಿ ಕೊಡ್ಬೋದು ಸರ್.
ಓಕೆ, ಫೈನ್ ಆಗಿನೂ ಮಾಡಿಕೊಡುತ್ತೆ ಜೋಳ, ರಾಗಿ.
ಫುಲ್ ನೈಸ್ ಸರ್. ಮೈದಾ ಸೈಜ್ ದಿಂದ, ಎಸ್ ಸರ್, ಮೈದಾ ಸೈಜ್ ದಿಂದ ಅತಿ ದಪ್ಪ ನುಚ್ಚಿನವರೆಗೂ ಬಿಸ್ಬೋದು. ಮತ್ತೆ ಕಾಳು ಎರಡೆರಡು ಸರಿ ಹಾಕುವಂತ ಅವಶ್ಯಕತೆ ಇಲ್ಲ. ಇದು ನೋಡಿ ಸರ್, ನಮ್ಮ ಪೇಪರ್ ನಲ್ಲಿ ಬಂದಿರುವಂತ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಗೃಹಿಣಿಯರಿಗೆ ಅನುಕೂಲಕ್ಕೆ ಸ್ಮಾರ್ಟ್ ಗಿರಣಿ ಅಂದ್ರೆ ಈಗಾಗಲೇ, ಹಾ ಸರ್, ಈಗಾಗಲೇ ಮಹಿಳೆಯರು ತಮ್ಮ ಮನೆಯಲ್ಲಿ ಮಷಿನ್ ಇಟ್ಟು ಈಗಾಗಲೇ ಸ್ವಾವಲಂಬಿಯಾಗಿ ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಸರ್.
ಓಹೋ ಸರ್, ಈಗ ಗ್ರೈಂಡರ್ ಅನುಕೂಲಕ್ಕೆ ಬಂದಿದೆ ಸ್ಮಾರ್ಟ್ ಗಿರಣಿ ಅಂದ್ರೆ. ಸೊ ಸ್ವಾವಲಂಬಿಯಾಗಿ ಆರಾಮಾಗಿ ಊರಲ್ಲಿ ಮಾಡ್ಕೋಬಹುದು ಅಲ್ವಾ?
ಅವರು ಎಲ್ಲಿ ಹೊರಗೆ ಹೋಗ್ಲಿಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಎಲ್ಲ ಟೈಪ್ ಹಿಟ್ ಮಾಡಿ ಕೊಟ್ಟಿದ್ದೀವಿ ಸರ್.
ಓಕೆ ಸರ್, ಈಗಾಗಲೇ ಕರ್ನಾಟಕದಲ್ಲೆಲ್ಲ ಕೊಟ್ಟಿದ್ದೀರಾ, ಮಾಡ್ತಿದ್ದೀರಾ ಮಹಿಳೆಯರು?
ಸಾಕಷ್ಟು ಹಳ್ಳಿಗಳಿಗೆ ಕೊಟ್ಟಿದ್ದೀವಿ ಸರ್, ಸಾಕಷ್ಟು ಕಡೆ ಕೊಟ್ಟಿದ್ದೀವಿ ಸರ್.
ಓಕೆ ಓಕೆ ಓಕೆ
ಮತ್ತೆ ಇದು ನಾವು ಹೋಮ್ ಡೆಲಿವರಿ ಕೊಡ್ತೀವಿ. ಅವ್ರು ಆರ್ಡರ್ ಮಾಡಿದ್ರೆ ಸಾಕು, ಅವ್ರ ಮನೆಯಲ್ಲಿ ಹೋಗಿ ಯಾವ ಟೈಪ್ ಬೇಕೆಲ್ಲ ಧಾನ್ಯ ಬೀಜ ತೋರಿಸಿ ಅವರಿಗೆ ಅಲ್ಲೇ ಪೇಮೆಂಟ್ ತಗೊಂಡ್ ಬರ್ತೀವಿ ಸರ್.
ಓಕೆ,
ಈ ರೀತಿ ಹಾ, ಮನೆಗೆ ಹೋಗಿ home delivery.
ಮನೆಗೆ ಅಂದ್ರೆ ಮನೆಗೆ ಹೋದ್ಮೇಲೆ ಪೇಮೆಂಟ್ ಮಾಡ್ಬೇಕಾ?
Yes yes, home delivery person ಒಂದೆರಡು ದಿನ ಟೈಮ್ ತಗೊಂಡು ಅವ್ರ ಮನೆಯಲ್ಲಿ ಹೋಗಿ ಸರ್ವಿಸ್ ಮಾಡಿ ಕೊಡ್ತೀವಿ. ಹೋಮ್ ಸರ್ವಿಸ್ ಇದೆ ಸರ್ ಇದಕ್ಕೆ.
ಹೋಮ್ ಸರ್ವಿಸ್ ಮಾಡಿ ಕೊಡ್ತಾರೆ.
ಮತ್ತೆ ಯಾವುದೇ ಎಕ್ಸೆಸರೀಸ್ ಬೇಕಾದ್ರೂ A to Z ಇದರ ಎಕ್ಸೆಸರಿ ನಮ್ಮ ಕಡೆ ಸಿಗುತ್ತೆ.
ಓಕೆ,
ಪ್ರೊಫೆಷನಲ್ ಕೊರಿಯರ್ ಅಥವಾ ಯಾವುದೇ ಕೊರಿಯರ್ ಮುಖಾಂತರ ಅವರಿಗೆ ತಲುಪಿಸ್ತೀವಿ ಸರ್.
ಅವರಿಗೆಲ್ಲ ತಲುಪಿಸ್ತಾರ? okay okay Sir, ಈಗ ಅಂತರ ಅಂದ್ರೆ ಆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡ ತರ ಎಲ್ಲಾನು ಕೆಲಸ ಮಾಡುತ್ತೆ ಇದಲ್ವಾ?
Yes sir, yes. ಹೌದು ಹೌದು ಹೌದು, ಎಸ್ ಸರ್, ಎಸ್. ಇದು 3 HP single phase sir ಇದು ಆಕ್ಚುಲಿ.
okay okay ಓಕೆ, ಇದ್ರಲ್ಲಿ 4 HP ಬೇಕಾದ್ರೆ ಸಿಗುತ್ತೆ ಅವ್ರಿಗೆ.
ಹಾ, ಇದು 38,000 MRP ಇದೆ ಸರ್.
ಓಕೆ
ಹಾ ಸರ್, ಇದು 2,000 ಡಿಸ್ಕೌಂಟ್ ಹೋಗಿ 36,000ಗೆ ಸಿಗುತ್ತೆ.
ಓಕೆ
ಇದಕ್ಕಿಂತ ಸ್ವಲ್ಪ ದೊಡ್ಡದು, ಸ್ವಲ್ಪ ಹೈಟ್ 4 HP ಬರುತ್ತೆ.
Okay
4 HP 48,000 MRP ಇದೆ ಸರ್.
ಓಕೆ,
ಅದು 2,000 ಡಿಸ್ಕೌಂಟ್ ಹೋಗಿ 46,000 ವರೆಗೂ ಸಿಗುತ್ತೆ ಸರ್.
ಒಂದ್ 50,000ದಲ್ಲಿ ಆರಾಮಾಗಿ ಮಾಡ್ಕೋಬೋದಲ್ಲ sir?
Yes yes yes, 5 HP 3 phase ನಲ್ಲಿ ಬರುತ್ತೆ.
ಓಕೆ
58,000 ಇದೆ ಸರ್ ಅದು.
ಓಕೆ,
56,000 ವರೆಗೂ ಸಿಗುತ್ತೆ ಸರ್ ಅದು.
ಆ ತರ ಎಲ್ಲ ಮಾಡ್ಕೊಂತೆ ಆರಾಮಾಗಿ ಮಾಡ್ಬೋದು ಅಲ್ವಾ?
ಹಾ ಸರ್, ಮಾಡ್ಬೋದು. ಎಸ್
ಈಗ ನಿಮ್ಮ ಕಂಪನಿ ಬಗ್ಗೆ ಏನಂತ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ನಮ್ಮ ಕಂಪನಿ ಬಗ್ಗೆ ನಾವು ಹೆಚ್ಚು ಹೇಳೋದಕ್ಕಿಂತ ಈಗಾಗಲೇ ನಮ್ಮ ಕಂಪನಿ ವತಿಯಿಂದ ವಿಜಯವಾಣಿ ಆಗಲಿ, ಎಸ್, ಆರ್ಟಿಕಲ್ಸ್ ಎಲ್ಲ ಬಂದಿದೆ ಸರ್.
ನಿಮ್ ಸಾಧನೆ ಕುರಿತು ಪೇಪರ್ ಅಲ್ಲೇ ತೋರಿಸ್ತಾ ಇದೆ. ಓಕೆ
ಇದು ಗೃಹಿಣಿಯರಿಗೆ ಆಸರೆಯಾದ Mahalakshmi smart industries company sir.
Okay
ಇದು ಆಕ್ಚುಲಿ GKVK ಕೃಷಿ ಮೇಳ 2021ರಲ್ಲಿ ನಮಗೆ ಫಸ್ಟ್ ಪ್ರೈಸ್ ಸಿಕ್ಕಿದ್ದು ಸರ್ ಬೆಂಗಳೂರಿನಲ್ಲಿ.
ಓಕೆ ಓಕೆ ಓಕೆ
ಹಾ, ಇದು ಫೋಟೋ ಸರ್ ಅದು.
ಅದು ಫೋಟೋಸ್ ಎಲ್ಲ.
ಹಾ ಸರ್,
ಓಕೆ ಓಕೆ ಸೊ ಮಹಿಳೆಯರಿಗೆಲ್ಲ ನೀವೇ ಒಂಥರ ಅವ್ರಿಗೆ ಉದ್ಯೋಗ ಕೊಟ್ಟಂಗ ಆಗಿದೆ.
yes sir, yes sir. ಗೃಹಿಣಿಯರಿಗೆ ಇದು ಮಹಿಳೆಯರಿಗೆ ಮನೆ ಹಿಟ್ಟಿನ ಗಿರಣಿ ಜೊತೆಗೆ ಸರ್, ಅವರಿಗೆ ಸ್ವಾವಲಂಬಿಯಾಗಿ ಬಿಸ್ನೆಸ್ ಮಾಡಲಿಕ್ಕೆ ಯೂಸ್ ಆಗುವಂತ ಶಾವ್ಗಿ ಮಷಿನ್, chilli powder, ಮಿರ್ಚಿ ಪೌಡರ್ ಮಷಿನ್, ಬಟಾಟಾ ಚಿಪ್ಸರ್ ಮಷಿನ್, ಬಟಾಟಿ ಚಿಪ್ಸ್ ಮಾಡುವಂಥದ್ದು, ಎಣ್ಣೆ ಮಷಿನ್ ಕಮರ್ಷಿಯಲ್, ಈ ರೀತಿ ಪರ್ಸನ ಮೇಕಿಂಗ್ ಮಷಿನ್, ಕಬ್ಬಿನ ಹಾಲಿನ ಮಷಿನ್, ಈ ರೀತಿ ಹತ್ತಾರು ಮಷಿನ್, ಪತ್ರೋಳಿ ಮೇಕಿಂಗ್ ಮಷಿನ್, ಕರ್ಪೂರ ಮೇಕಿಂಗ್ ಮಷಿನ್, ಈ ರೀತಿ ಅವರಿಗೆ ಹೆಲ್ಪ್ ಆಗುವಂಥ 20ರಿಂದ 25 ಪ್ರಕಾರದ ಮಷಿನರೀಸ್ಗಳನ್ನು ನಾವು ರೆಡಿ ಮಾಡ್ತೀವಿ ಸರ್.
Okay okay ಓಕೆ ಸರ್, ಒಂದೊಂದಾಗಿ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡೋಣ sir.
Video ಮಾಡೋಣ sir, separate separate.
Okay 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 sir, thank you, ನಮಸ್ತೆ.
Okay sir, thank you sir, ಧನ್ಯವಾದಗಳು.